BP ಸಂಪೂರ್ಣವಾಗಿ ರಿವರ್ಸ್ ಆಗುತ್ತೆ. ಚಹಾ ಕಾಫಿ ಬದಲಾಗಿ ಕಷಾಯಗಳನ್ನ ಸೇವನೆ ಮಾಡ್ತಾ ಪ್ರಾಣಾಯಾಮ ಮಾಡಬೇಕು. ಸಾಯಂಕಾಲ ಒಂದು ಅರ್ಧ ಗಂಟೆ ಧ್ಯಾನ ಮಾಡಬೇಕು, ವಾಕಿಂಗ್ ಮಾಡಬೇಕು. ಆಹಾರದಲ್ಲಿ ಸೊಪ್ಪು ತರಕಾರಿ ಹೆಚ್ಚು ತಿನ್ನಬೇಕು. LDL, VLDL, cholesterol, total cholesterol, triglyceride ಇವೆಲ್ಲ ಸಹಜ ಸ್ಥಿತಿಗೆ ಬರ್ತವೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ BP ಸಮಸ್ಯೆಯನ್ನ ನಿವಾರಣೆ ಮಾಡತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಮನೆಮದ್ದನ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. BP ಸಮಸ್ಯೆ ನಿವಾರಣೆ ಆಗ್ಲಿಕ್ಕಾಗಿ ಬಿಲ್ಪತ್ರೆಯ ಎಲೆ ಅಥವಾ ಚಕ್ಕೆಯನ್ನು ತೆಗೆದುಕೊಳ್ಳಿ. ಅಮೃತ ಬಳ್ಳಿಯ ಕಾಂಡ ಹಾಗೂ ಅರ್ಜುನದ ಚಕ್ಕೆ ಆನ್ಲೈನಲ್ಲಿ ಸಿಗುತ್ತೆ ಅಥವಾ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಅಶ್ವಗಂಧದ ಒಂದು ಬೇರು ಅಥವಾ ಪೌಡ್ರು. ಆಮೇಲೆ ಐದನೇದೇನು ಅಂತ ಹೇಳಿದ್ರೆ ಗರಿಕೆ. ಆರನೇದ್ದು ತಂಗಡಿ ಹೂವಿನ ಒಂದು ಪುಡಿ, ನೆರಳು ಒಣಗಿಸಿ ತಯಾರು ಮಾಡ್ಕೋಬೇಕು. ಆಮೇಲೆ ಏಳನೇದ್ದು ಏನು ಅಂತ ಹೇಳಿದ್ರೆ ತುಳಸಿ. ಎಂಟನೇದ್ದು ಒಣಶುಂಠಿ. ಇವೆಲ್ಲವನ್ನು ಸಮ ಪ್ರಮಾಣದಲ್ಲಿ ಸೇರಿಸ್ಕೊಳ್ಳಿ. ಎಲ್ಲವೂ 100-100 ಗ್ರಾಮ್. ಅದರ ಜೊತೆಗೆ ಎಲ್ಲ 100-100 ಗ್ರಾಮ್ ಆದ್ಮೇಲೆ 50 ಗ್ರಾಮ್ನಷ್ಟು ಕಾಳುಮೆಣಸು. ಅಂದ್ರೆ ಇವೆಲ್ಲ ಎಷ್ಟೆಷ್ಟು ಸೇರ್ಕೊಂಡಿರ್ತಾರೆ ಅದರ ಅರ್ಧ ಪ್ರಮಾಣದಷ್ಟು ಕಾಳುಮೆಣಸು ಇರಬೇಕು. ಇವೆಲ್ಲ ಹೇಳಿದ್ದು 55 ಗ್ರಾಮ್ ಆದ್ರೆ ಕಾಳುಮೆಣಸು ಅರಿಶಿನ 25 ಗ್ರಾಮ್. ಹೀಗೆ ಇವೆಲ್ಲವೂ ಸೇರಿಸ್ಕೊಂಡು ಪುಡಿ ಮಾಡಿ ಇಟ್ಕೊಳ್ಳಿ. ಆ ಪುಡಿಯನ್ನ ಬೆಳಗ್ಗೆ ಒಂದು ಚಮಚ, ರಾತ್ರಿ ಒಂದು ಚಮಚ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿದ್ರೆ BP ಸಂಪೂರ್ಣವಾಗಿ ರಿವರ್ಸ್ ಆಗುತ್ತೆ. ಇದ್ರಲ್ಲಿ ಏನಾಗುತ್ತೆ, ನಮ್ಮ ಲಿವರ್ ಪ್ರೊಫೈಲು ಮತ್ತು ಲಿಪಿಡ್ ಪ್ರೊಫೈಲು ಇದೆಲ್ಲ ಸಹಜ ಸ್ಥಿತಿಗೆ ಬರ್ತದೆ. LDL, VLDL, cholesterol, total cholesterol, triglyceride ಇವೆಲ್ಲ ಸಹಜ ಸ್ಥಿತಿಗೆ ಬರ್ತವೆ. ಲಿಪಿಡ್ ಪ್ರೊಫೈಲ್ ಮತ್ತು ಲಿವರ್ ಪ್ರೊಫೈಲ್ ಬ್ಯಾಲೆನ್ಸ್ ಆದರೆ BP ಇರಕ್ಕೆ ಸಾಧ್ಯನೇ ಇಲ್ಲ. ಇದರಿಂದ ಗ್ಯಾಸ್ಟ್ರಿಕ್ ಅಸಿಡಿಟಿ, ಮಲಬದ್ಧತೆ ಸಮಸ್ಯೆಗೂ ಕೂಡ ಪರಿಹಾರ ದೊರಕುವುದರಿಂದ ಅಜೀರ್ಣ ಮತ್ತು ಮಲಬದ್ಧತೆಯಿಂದ ಆಗ್ತಕ್ಕಂಥ ಇಂತಹ BPಯ ಹೆಚ್ಚಳವನ್ನು ನಾವು ಸಂಪೂರ್ಣವಾಗಿ ರಿವರ್ಸ್ ಮಾಡ್ಕೋಬಹುದು. ಇದೆಲ್ಲ ಮನೆಮದ್ದು ಉಪಯೋಗ ಆಗ್ಬೇಕಂದ್ರೆ ರಾತ್ರಿ 8-9 ಗಂಟೆ ಒಳಗಡೆ ಮಲ್ಕೊಂಡು ಬೆಳಗ್ಗೆ 4-5 ಗಂಟೆ ಒಳಗಡೆ ಎದ್ದು ಬೆಳಗ್ಗೆ ಚಹಾ ಕಾಫಿ ಬದಲಾಗಿ ಕಷಾಯಗಳನ್ನ ಸೇವನೆ ಮಾಡ್ತಾ ಬೆಳಗ್ಗೆ ಒಂದು ಅವರ್ ಪ್ರಾಣಾಯಾಮ ಮಾಡಬೇಕು. ಸಾಯಂಕಾಲ ಒಂದು ಅರ್ಧ ಗಂಟೆ ಧ್ಯಾನ ಮಾಡಬೇಕು. ಡೈಲಿ ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡಬೇಕು. ಆಹಾರದಲ್ಲಿ ಸೊಪ್ಪು ತರಕಾರಿ ಹೆಚ್ಚು ತಿನ್ನಬೇಕು. ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು, ಸರಾಯಿ ಇಂತಹ ದುಶ್ಚಟಗಳನ್ನ ಬಿಡಬೇಕು. ಅಂದ್ರೆ ಈ ಮನೆ ಮದ್ದು ಉಪಯೋಗ ಆಗುತ್ತೆ. ಇದನ್ನು ಒಂದು ತಿಂಗಳಲ್ಲಿ ನೀವು ಇದರ ಪ್ರಯೋಜನವನ್ನು ಪಡ್ಕೊಳ್ಬೋದು. 100ಕ್ಕೆ 99.9% ಜನರಿಗೆ BP reverse ಆಗುತ್ತೆ. ಇದಕ್ಕಾಗಿ ನಾವು ಕೆಮಿಕಲ್ ಔಷಧಿಗಳನ್ನ ಲೈಫ್ ಟೈಮ್ ತಿನ್ಬೇಕಂತಾರೆ, ಅದು ಶುದ್ಧ ಸುಳ್ಳು. BP, sugar, thyroid, cholesterol ಇವೆಲ್ಲವನ್ನು ಸರಿಪಡಿಸ್ಕೋಬಹುದು. ಪ್ರಾಮಾಣಿಕ ಪ್ರಯತ್ನ ಬೇಕಷ್ಟೇ. ಅದರ ಉದ್ದೇಶದಿಂದಲೇ ಅಂತಹ ಸಮಸ್ಯೆಗಳನ್ನ ಹೇಗೆ ರಿವರ್ಸ್ ಮಾಡ್ಕೊಳ್ಳೋದಂತ ಪ್ರಾಕ್ಟಿಕಲ್ ತೋರಿಸ್ಲಿಕ್ಕೆ ನಮ್ಮಲ್ಲಿ 5 ದಿನದ ಶಿಬಿರ ನಡೀತದೆ. ಆಸಕ್ತಿ ಇದ್ದರೆ ತಾವು ಆ ಶಿಬಿರಕ್ಕೆ ಭಾಗವಹಿಸಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.